ನಾಮಫಲಕಗಳಲ್ಲಿ ಶೇ.60ರಷ್ಟು ಕನ್ನಡ ಬಳಕೆ ಕಡ್ಡಾಯ. ಇದು ರಾಜ್ಯ ಸರ್ಕಾರ ಹೊರಡಿಸಿದಂತ ಆದೇಶ. ಬೋರ್ಡ್ಗಳಲ್ಲಿ ಶೇ.60ರಷ್ಟು ಕನ್ನಡ ಅಕ್ಷರ ಇರಬೇಕು ಅಂತ ಸರ್ಕಾರ ಡೆಡ್ಲೈನ್ ಕೂಡ ಕೊಟ್ಟಿತ್ತು. ಆದ್ರೆ ಸರ್ಕಾರದ ಆದೇಶ ಇವತ್ತು ರಾತ್ರಿಗೆ ಅಂತ್ಯ ಆಗ್ತಾ ಇದೆ ಅಂತ ಅಂದ್ರೆ ಇವತ್ತೇ ಆ ಡೆಡ್ಲೈನ್ ಇದ್ದಿದ್ದು. ಆದ್ರೂ ಕೆಲ ಅಂಗಡಿ ಮಾಲೀಕರು ಸರ್ಕಾರದ ಆದೇಶಕ್ಕೆ ಕಿಮ್ಮತ್ತು ಕೊಟ್ಟಿಲ್ಲ. ನಾಳೆ ಒಂದು ದಿನ ಮಾತ್ರ ಬಿಬಿಎಂಪಿ ಟೈಮ್ ಕೊಟ್ಟಿದೆ. ಅದನ್ನೂ ಮೀರಿದ್ರೆ ವ್ಯಾಪಾರಿಗಳ ಅಂಗಡಿ ಲೈಸೆನ್ಸ್ ರದ್ದು ಮಾಡ್ತೀವಿ ಅಂತ ವಾರ್ನಿಂಗ್ ಕೊಟ್ಟಿದೆ ಬಿಬಿಎಂಪಿ.
ಹೇಳಿದ್ರೂ ಕಿಮ್ಮತ್ತಿಲ್ಲ, ಆದೇಶ ಕೊಟ್ಟರು ಕ್ಯಾರೆ ಎನ್ನುತ್ತಿಲ್ಲ. ಅದರಲ್ಲೂ ರಾಜ್ಯ ಸರ್ಕಾರ 2 ತಿಂಗಳ ಅವಕಾಶ ನೀಡಿದ್ರೂ ಕಿಂಚಿತ್ತೂ ಬೆಲೆ ಕೊಟ್ಟಿಲ್ಲ. ರಾಜ್ಯ ಸರ್ಕಾರದ ಡೆಡ್ಲೈನ್ಗೆ ಬಿಡಿಗಾಸು ಕಿಮ್ಮತ್ತಿಲ್ವಾ? TV9 reality ಚೆಕ್ನಲ್ಲಿ ನಾಮಫಲಕ ಕಳ್ಳಾಟ ಬಯಲು. Bengaluru ಇನ ಅವಿನೋ ರೋಡ್, ಚಿಕ್ಕಪೇಟೆ ಸೇರಿದಂತೆ ನಗರದ ಹೃದಯ ಭಾಗಗಳಲ್ಲಿ ಹಳೆ ನಾಮಫಲಕ ತೆಗೆದು ಹೊಸ ಬೋರ್ಡ್ ಅಳವಡಿಸಲಾಗಿದೆ. ನಾಮಫಲಕಗಳಲ್ಲಿ ಕನ್ನಡ ಮಿಂಚುತ್ತಿದೆ. ಆದರೆ ಇನ್ನು ಕೆಲವರು ಆದೇಶ ಪಾಲಿಸುತ್ತಿಲ್ಲ. ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆ, ರಿಚ್ಮಂಡ್ ಸರ್ಕಲ್ ಬಳಿ ಸರ್ಕಾರದ ಆದೇಶಕ್ಕೆ ಕಿಮ್ಮತ್ತೆ ಕೊಡುತ್ತಿಲ್ಲ. ಅಂಗಡಿಗಳ ಮುಂದೆ ಇದ್ದ ಇಂಗ್ಲಿಷ್ ಬೋರ್ಡ್ಗಳನ್ನ ಬದಲಿಸಿಲ್ಲ, ಬದಲಿಗೆ ಮರೆಮಾಚಲಾಗಿದೆ. ಹೊದಿಕೆ, ಟಾರ್ಪಲ್ ಹಾಗೂ ತಾತ್ಕಾಲಿಕವಾಗಿ ಫ್ಲೆಕ್ಸ್ಗಳಲ್ಲಿ ಮಾತ್ರ ಕನ್ನಡ ಬೋರ್ಡ್ ಹಾಕಲಾಗಿದೆ.
ಒಂದು ಫಸ್ಟ್ ಆಫ್ ಆಲ್ ಕನ್ನಡ ಆಗ್ಲೇಬೇಕು. ಯಾಕೆಂದ್ರೆ ನಾವು ಯಾವುದೋ ಒಂದು ಗುಜರಾತಲ್ಲೋ ಬೇರೆ ಯಾವುದೋ ಒಂದು ಸ್ಟೇಟಲ್ಲೋ ನಾವು ಜೀವನ ಅಂತೂ ಮಾಡ್ತಾ ಇಲ್ಲ. ನಾವು ಬದುಕ್ತಾ ಇರೋದು ನಮ್ಮ ಒಂದು ಹೊಟ್ಟೆಪಾಡಿಗೆ, ಇನ್ನೊಂದು ಮತ್ತೊಂದು ಮಾಡ್ತಾ ಇರೋದೆಲ್ಲ ಇಲ್ಲಿ ಕರ್ನಾಟಕದಲ್ಲಿ ಅಂತ ಅಂದ್ಮೇಲೆ ಕನ್ನಡ ಬೋರ್ಡ್ನ ಕಡ್ಡಾಯವಾಗಿ ಆಗ್ಲೇಬೇಕು. ಅದು ಅವರ ಕರ್ತವ್ಯ ಕೂಡ ಅದು.
ಕನ್ನಡ ನಾಮಫಲಕ ಅಳವಡಿಸದಿದ್ರೆ ಕರ್ನಾಟಕ ಬಂದ್, ಬಂದ್ ಬಂದ್, ಕರ್ನಾಟಕ ಬಂದ್. ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಕೊಟ್ಟ ವಾರ್ನಿಂಗ್ ಇದು. ಕನ್ನಡ ನಾಮಫಲಕ ಅಳವಡಿಸದ ವ್ಯಾಪಾರಿಗಳಿಗೆ ವಾಟಾಳ್ ಎಚ್ಚರಿಕೆ ನೀಡಿದ್ದಾರೆ. ರಾತ್ರಿಯೊಳಗೆ ಆಂಗ್ಲ ನಾಮಫಲಕ ಬದಲಿಸಬೇಕು, ಇಲ್ಲವಾದಲ್ಲಿ ಕರ್ನಾಟಕ ಬಂದ್ಗೆ ಕರೆ ನೀಡುತ್ತೇವೆ ಎಂದಿದ್ದಾರೆ.
ಸರಿಯಾಗಿ ಆಗಲಿಲ್ಲ ನಾಮಫಲಕ, ಉದ್ಯೋಗ ಕೊಡಲಿಲ್ಲ ಕನ್ನಡಿಗರಿಗೆ. 15 ದಿವಸದಲ್ಲಿ ಕನ್ನಡ ಒಕ್ಕೂಟ ಇಡೀ ರಾಜ್ಯದ ಎಲ್ಲ ಕನ್ನಡ ಪರ ಸಂಘಟನೆಗಳ ಕರಿತೀವಿ, ಸೇರ್ತೀವಿ. ನಿಮ್ಗೆ ಹೇಳೋದಾದ್ರೆ ಕರ್ನಾಟಕ ಬಂದ್ಗೂ ಕರೆ ಕೊಡಬೇಕಾಗುತ್ತೆ. ಕನ್ನಡ ಉದ್ಯೋಗ, ನಾಮಫಲಕ ಎಚ್ಚರ.
ಇಂದೇ ಡೆಡ್ಲೈನ್, ಆದೇಶ ಮೀರಿದ್ರೆ ಲೈಸೆನ್ಸ್ ರದ್ದು. ಕನ್ನಡ ನಾಮಫಲಕ ಕಡ್ಡಾಯ ಅಳವಡಿಸದವರಿಗೆ ಮತ್ತೊಂದು ಶಾಕ್ ಎದುರಾಗಿದೆ. ಇಂದು ಡೆಡ್ಲೈನ್ ಮುಗಿಯೋದ್ರಿಂದ ನಾಳೆಯಿಂದ ನಾಮಫಲಕ ಪರಿಶೀಲನೆಗೆ ಪಾಲಿಕೆ ಪ್ಲಾನ್ ಮಾಡಿದೆ. ಶೇ.60ರಷ್ಟು ಕನ್ನಡ ನಾಮಫಲಕ ಇಲ್ಲದಿದ್ರೆ ಲೈಸೆನ್ಸ್ ರದ್ದು ಮಾಡಿ ಬೀಗ ಹಾಕುವುದಾಗಿ ಆರೋಗ್ಯ ವಿಭಾಗದ ವಿಶೇಷ ಆಯುಕ್ತ ವಿಕಾಸ್ ಕಿಶೋರ್ ಆದೇಶ ಹೊರಡಿಸಿದ್ದಾರೆ.
Bengaluru ಇನ ಮಳಿಗೆಗಳ ಬೋರ್ಡ್ನಲ್ಲಿ ಕನ್ನಡ ನಾಮಫಲಕ ಹಾಕದವರಿಗೆ ಸರ್ಕಾರ ಬಿಸಿ ಮುಟ್ಟಿಸಲು ಮುಂದಾಗಿದೆ. ಕನ್ನಡ ನಾಮಫಲಕ ಹಾಕದಿದ್ರೆ ಅಂಗಡಿಗಳ ಲೈಸೆನ್ಸ್ ರದ್ದು ಮಾಡೋದಾಗಿ ಹೇಳಿದ್ದಾರೆ.
ನಾಮಫಲಕದಲ್ಲಿ ಹೆಚ್ಚು ಕಡಿಮೆ 3,000 ಮಾತ್ರ ಉಳ್ಕೊಂಡಿವೆ 55,000ದಲ್ಲಿ. ಅದಕ್ಕೆ ನಾವು ಇವತ್ತು ಡೈರೆಕ್ಷನ್ ಇಶ್ಯೂ ಮಾಡ್ತಾ ಇದ್ದೇವೆ. ನಾಳೆ ಸಂಜೆವರೆಗೂ ಏನಾದರೂ ನೋಡಿ, then ಸಂಜೆಯಿಂದ ಅವರಿಗೆ ಅವಕಾಶ ಇರಲ್ಲ ತಮ್ಮ ಚಟುವಟಿಕೆ ನಡೆಸಲಿಕ್ಕೆ.
ನಾಳೆ ಸಂಜೆ ಸರ್, ನಾಳೆ ಸಂಜೆವರೆಗೂ ಸರ್.
ನಾಳೆ.
ಅದೇನೇ ಹೇಳಿ 60% ಕನ್ನಡ ಇರೋ ನಾಮಫಲಕ ಅಳವಡಿಸಿಕೊಳ್ಳಲು ಸರ್ಕಾರ 2 ತಿಂಗಳು ಕಾಲಾವಕಾಶ ನೀಡಿತ್ತು. ಆದರೆ ವ್ಯಾಪಾರಿಗಳು ಮಾತ್ರ ಉದ್ದಟತನ ತೋರಿದ್ದಾರೆ. Bureau report, TV9.